ನಾವು ತಗೊಂಡ್ ಹೋದ ತಕ್ಷಣನೇ ಕಲರ್ ಇಲ್ಲ, ಇದನ್ನ 10 ರೂಪಾಯಿ ಕೊಡಿ. ಆದ್ರೆ ಈ ಜನರಿಗೆ ಆಕರ್ಷಣೆಯಿಂದ ಆರೋಗ್ಯ ಹಾಳಾಗ್ತಾ ಇದೆ. ನ್ಯಾಚುರಲ್ ಬೆಳೆಯೋದೇ ಬೇರೆ, ಕಲರ್ ಬರ್ಲಿಕ್ಕೆ. ಈಗ ನಾನು ಇದನ್ನ ಮಾರಾಟಕ್ಕೆ ಹೋದ್ರೆ ಕಲರ್ ಇಲ್ಲ ತಗೊಳಲ್ಲ ಅಂತ ಹೇಳ್ತಾರೆ. ಹುಳ ಆಗಿದೆ ಅಂತ ಹೇಳಿ ಬಿಟ್ಟು ಹೋಗ್ಬಿಡ್ತಾರೆ. ಇದನ್ನ ಹುಳ ಹಾಕಿದ ಪೋರ್ಷನ್ ಅಷ್ಟು ತೆಗೆದು ಬಿಸಾಕ್ಬಿಟ್ರೆ ಇದು ಫುಲ್ ಪ್ಯೂರ್ ಇರುತ್ತೆ ನಿಮ್ಗೆ.
ಮಾವು ಬೆಳೆಗಳಿಗೆ ಏನೇನ್ ಹಾಕ್ತೀರಾ?
ನಾವು ಮಾವು ಬೆಳೆಗೆ ಶಗಣಿ ಗೊಬ್ಬರ ಬಿಟ್ರೆ, ಆಮೇಲೆ ಒಣಗಿದ ಎಲೆಗಳು ಇರುತ್ತಲ್ಲ ಅದನ್ನ ಗೊಬ್ಬರ ಮಾಡಿ ಎರೆಹುಳ ಗೊಬ್ಬರ ನಾವೇ ಮಾಡ್ತೀವಿ. ಮಾನ್ಸೂನ್ ಸ್ಟಾರ್ಟ್ ಆಗೋಕ್ಕಿಂತ ಮೊದಲು ಅಲಸಂದಿ, ಸೆಣಬು, ಹುರುಳಿ ಮೂರು ಹಾಕಿ ಬಿತ್ತು ಬಿಡ್ತೀವಿ ಮೇಡಮ್. ಬಿತ್ತು ಬಿಟ್ಟು ಅದು ಸಣ್ಣ ಹೂ ಬಂದ ತಕ್ಷಣ ಮತ್ತೆ ಉಳಿಸ್ಬಿಡ್ತೀವಿ ಅದನ್ನ. ಅಲ್ಲೇ ಟನ್ ಗಟ್ಲೆ ಗೊಬ್ಬರ ಆಗೋಗ್ಬಿಡ್ತೈತಿ. ಆಮೇಲೆ ಇದು ಕಳೆ ಬಂದ್ರೆ ಏನ್ ಮಾಡ್ತೀವಿ, ಬ್ರಷ್ ಕಟರ್ನಿಂದ ಹೊಡೆದು ಅದನ್ನ ಅಲ್ಲೇ ಬಿಟ್ಟು ಬಿಡ್ತೀವಿ ನಾವು. ಹಂಗ್ ರೇಟ್ ಸಿಕ್ಕಿದ್ರೆ ರೈತರೆಲ್ಲಾರು ಆಡಿ ಕಾರ್ ತಗೊಂಡ್ ಅಡ್ಡಾಡ್ಬೋದಾಗಿದೆ.
ರೈತ ಬಾಂಧವರೇ, ಗುಡ್ ಮೈಂಡ್ಸ್ ಯೂಟ್ಯೂಬ್ ಚಾನೆಲ್ ನಲ್ಲಿ ಹಲವು ವಿಡಿಯೋಗಳನ್ನ ನೀವು ಗಮನಿಸ್ತಾನೆ ಇದ್ದೀರಿ, ಹಲವು ವಿಷಯಗಳನ್ನ ನೀವು ನೋಡ್ತಾ ಇದ್ದೀರಿ. ಸಾವಯವ ಕೃಷಿಯ ಬಗ್ಗೆನೇ ಹೆಚ್ಚಾಗಿ ನಾವು ಉತ್ತೇಜನ ಕೊಟ್ಟು ಮಾತನಾಡ್ತಾ ಇದ್ದೀವಿ. ಸೊ ಈ ರೈತ ಸಂತೆಯಲ್ಲೂ ಕೂಡ ಸಾವಯವ ಕೃಷಿಯಲ್ಲಿ ಮಾವಿನ ಹಣ್ಣು, ಮಾವಿನಕಾಯಿನ ಬೆಳ್ಕೊಂಡು ಬಂದಿರುವಂತಹ ಓರ್ವ ಮಹಿಳಾ ರೈತರೊಬ್ರು ಇಲ್ಲಿ ನಮ್ ಜೊತೆ ಇದ್ದಾರೆ. ಬನ್ನಿ ಹಾಗಾದ್ರೆ ಅವ್ರ ಜೊತೆ ಮಾತಾಡ್ತಾ ಹೋಗೋಣ. ಸಾವಯವ ಕೃಷಿಯಲ್ಲಿ ಬೆಳೆದಿರುವಂತಹ ಈ ಮಾವಿನಕಾಯಿಗೆ ಬೆಲೆ ಎಷ್ಟಿದೆ ಮತ್ತೆ ಜನಗಳ ಸ್ಪಂದನೆ ಹೇಗಿದೆ, ಯಾವ ರೀತಿಯಾಗಿ ಅವರು ಬೆಳೀತಾ ಇದ್ದಾರೆ ಮಾತಾಡೋಣ. ನಮಸ್ತೆ ಮೇಡಮ್.
ನಮಸ್ತೆ ಮೇಡಮ್.
ಹೇಗಿದ್ದೀರಿ?
ಚೆನ್ನಾಗಿದ್ದೀನಿ ಮೇಡಮ್.
ನಿಮ್ಮ ಹೆಸರು?
ಸರೋಜಾ ಅಂತ ಹೇಳಿ.
ಸರೋಜಾ ಅವ್ರೆ, ಈ ಆರ್ಗ್ಯಾನಿಕ್ ಫಾರ್ಮಿಂಗ್ ಬಗ್ಗೆ ಏನ್ ಹೇಳ್ತೀರಿ? ಮೊದಲದಾಗಿ ರೈತ ಸಂತೆ ಬಗ್ಗೆ ಮಾತಾಡ್ಬಿಡಿ.
ಓಕೆ ಮೇಡಮ್, ಏನಂದ್ರೆ ಸಾವಯವ ಅಂದ್ರೆ ಈ ಇತ್ತೀಚಲಾಗಿ ಏನಾಗಿದೆ, ಎಲ್ಲಾ ಕಡೆನೂ ಔಷಧಿ ಹೊಡೆಯೋದ್ರಿಂದ ಏನಾಗಿದೆ, ಕೆಲವೊಂದು ಮಾರಕ ಡಿಸೀಸಸ್ ಎಲ್ಲ ಬರ್ತಾ ಇದಾವು. ಎಸ್ಪೆಷಲಿ ಕ್ಯಾನ್ಸರು ಇಂಥವೆಲ್ಲ ರೋಗಗಳು ಬರೋದ್ರಿಂದ ನಾವು ಅದೆಲ್ಲ ಬೇಡ ಅಂತ ಹೇಳ್ಬಿಟ್ಟು ನಮ್ಮಲ್ಲೇ ಏನಿರುತ್ತಲ್ಲ ಅದನ್ನೇ ಹಾಕಿ ಬೆಳೀತಾ ಇರೋದು ನಾವು. ಹೊರಗಡೆಯಿಂದ ಯಾವುದೇ ಇದನ್ನ ತರೋದೇ ಇಲ್ಲ ನಾವು. ಗೊಬ್ಬರಗಳನ್ನು, ಸಗಣಿ ಗೊಬ್ಬರ, ಹಸಿರು ಗೊಬ್ಬರ ಆ ತರ ಮಾಡ್ಬಿಟ್ಟೆ ಗಿಡಗಳಿಗೆ ಹಾಕ್ತೀವಿ. ಯಾವುದೇ ಔಷಧ ಹೊಡೆಯಲ್ಲ. ಹಾಗೇನಾದ್ರೂ ಇದು ಬಂದ್ರೆ, ಹುಳುಗಳು ಕೀಟನಾಶಕಗಳು ಬಂದ್ರೆ ಬೇವಿಂದ ಹಿಂಡಿ, ಆಮೇಲೆ ಬೆಳ್ಳುಳ್ಳಿ ಆ ತರ ಮಾಡ್ಬಿಟ್ಟು ಹೊಡಿತೀವಿ ಅದಕ್ಕೆ ಔಷಧ. ಬೇರೆ ಯಾವ್ದು ಇನ್ಸೆಕ್ಟಿಸೈಡ್ ಹೊಡೆಯೋದೇ ಇಲ್ಲ ನಾವು.
ಇಳುವರಿ ಬರೋದಿಲ್ಲ ಅಂತಾರೆ ಸಾವಯವ ಮಾಡಿದ್ರೆ, ಕೆಮಿಕಲ್ ಗೊಬ್ಬರನೇ ಹಾಕ್ಬೇಕು ಅಂತ.
ಇಲ್ಲ, ಆ ತರ ಏನಿಲ್ಲ ಮೇಡಮ್, ಅದು ತಪ್ಪು ಕಲ್ಪನೆ ಅದು. ಯಾಕೆ ಮೊದ್ಲೆಲ್ಲ ಈ ಗೊಬ್ಬರಗಳು ಎಲ್ಲಿದ್ದು ಹಿಂದಿನ ಕಾಲದಲ್ಲಿ? ಅಲ್ಲಿಂದ ಅಲ್ಲೇ ತಗೊಂಡು ಅಲ್ಲೇ ಹಾಕ್ತಿದ್ರಲ್ವಾ. ಸಗಣಿ ಗೊಬ್ಬರ ಬಿಟ್ರೆ ಬೇರೆ ಯಾವ್ದು ಇತ್ತು ಅವಾಗ? ಇತ್ತಿತ್ಲಾಗಿ ಇವೆಲ್ಲ ನಮ್ ಜನ ಕಂಡಿಡಿರೋದಲ್ವಾ ಎಲ್ಲಾನು. ಮೊದ್ಲು ಅವಾಗೆಲ್ಲ ಇರ್ಲಿಲ್ಲ, ಈಗ ಕಂಡು ಹಿಡಿದಿರೋದ್ರಿಂದ ಜನ ಎಲ್ಲ ಅದಕ್ಕೆ ಹೋಗ್ಬಿಟ್ಟಿದಾರೆ. ಅಂದ್ರೆ ಏನ್ ಗೊತ್ತಾ, ಬೆಳೆದ 2 ತಿಂಗಳಿಗೆ ಬರ್ಬೇಕು.
ಓಕೆ, ಸಾವಯವ ಕೃಷಿಯಲ್ಲಿ ಬೆಳೆದ್ರೆ ಇಳುವರಿ ಬರೋದಿಲ್ಲ ಅಂತ ಹೇಳೋರ್ ಸಂಖ್ಯೆ ಹೆಚ್ಚು. ನೀವೇನ್ ಸಾವಯವ ಕೃಷಿಯಲ್ಲಿ ಮಾವು ಬೆಳ್ಕೊಂಡು ಸಂತೆಗೆ ತಂದ್ ಬಂದ್ಬಿಟ್ಟಿದ್ದೀರಾ?
ಹೌದು ಮೇಡಮ್, ಅದ್ರಲ್ಲಿ ಏನು ನೋ ಡೌಟ್. ಯಾಕಂದ್ರೆ ನಾವು ಈಗ ಅವೆಲ್ಲ ಮೊದ್ಲಿನ ಕಾಲದಲ್ಲಿ ಯಾವ್ದು ಗೊಬ್ಬರ ಅದು ಮಾಡೋ ತರ ಇರ್ಲಿಲ್ಲ, ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ಸೇ ಇರ್ಲಿಲ್ಲ ಮೊದ್ಲು. ಅದೇ ಒಣಗಿದ ಸೊಪ್ಪು ಹಾಕೋದು, ಅದೇ ಹಸಿ ಗೊಬ್ಬರ ಅದನ್ನೇ ಮಾಡ್ಬಿಟ್ಟು ಸಗಣಿ ಗೊಬ್ಬರ ಹಾಕಿ ಮಾತ್ರ ಬೆಳಿತಿದ್ರು. ಇತ್ತಿತ್ಲಾಗೆಲ್ಲ DAP ಆಮೇಲೆ ಯೂರಿಯಾ ಅವೆಲ್ಲ ಬಂದಿರೋದು ಇತ್ತಿತ್ಲಾಗಿ. ಮೊದ್ಲೆಲ್ಲಿ ಫ್ಯಾಕ್ಟ್ರೀಸೇ ಇರ್ಲಿಲ್ಲಲ್ಲ.
ಆಮೇಲೆ ಈಗ ಕಾಡಲ್ಲಿ ಯಾರು ಹೋಗಿ ಅವಕ್ಕೆ ಗೊಬ್ಬರ ಹಾಕ್ತಾರೆ? ಯಾರು ಹಾಕಲ್ಲ. ಅದು ತನ್ನಷ್ಟಕ್ಕೆ ತಾನೇ ಬೆಳೆಯಲ್ವಾ? ಎಲ್ಲ ಹಲಸಿನ ಗಿಡಗಳು, ಏನೇನೋ ಪಕ್ಷಿಗಳು ಹೋಗಿ ಬೀಜ ಹಾಕಿದ್ರು ಇದನ್ನ. ಅದು ಯಾರು ನಾವು ಗೊಬ್ಬರ ಹಾಕ್ತಿವೋ ನೀರ್ ಹಾಕ್ತಿವೋ ಏನೂ ಇಲ್ಲ, ಎಲ್ಲ ನೈಸರ್ಗಿಕವಾಗಿನೇ ಬೆಳೀತದಲ್ಲ. ಈಗ ಇದೆಲ್ಲ ನಾವು ಮಾಡ್ಕೊಂಡಿರೋದು ಅಷ್ಟೇ. ಅದಕ್ಕೋಸ್ಕರ ನಾನು ಸಾವಯವ ಮಾಡ್ಬೇಕಂತೇಳಿ ನಾನು ರಿಟೈರ್ಡ್ ಅಸಿಸ್ಟೆಂಟ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ನಾನು KSRTCಯಲ್ಲಿ ವರ್ಕ್. ನನಗೆ ಅದೆಲ್ಲ ಗೊತ್ತಾಗಿ ಆ ಥರ ಬೆಳೆಯೋದು ಬೇಡ, ನಮಗೂ ಫ್ಯಾಮಿಲಿಗೂ ಕುಟುಂಬಕ್ಕೂ ತೊಂದರೆ ಆಗೋದು ಬೇಡ, ಜನರಿಗೂ ತೊಂದರೆ ಆಗೋದು ಬೇಡ ಅಂತ ಒಂದು ಮನ ಇದನ್ನ ಮಾಡ್ಕೊಂಡು, ಮನ ಇಚ್ಛೆ ಮಾಡ್ಕೊಂಡು ಒಂದು 4 ಎಕರೆ ಜಾಗ ತಗೊಂಡು ಅದರಲ್ಲಿ ಬೆಳೀತಾ ಇರೋದು ನಾನು ಇದನ್ನೆಲ್ಲ.
ನೀವೇ ಭೂಮಿ ಖರೀದಿ
ಹೌದು, ಮಾಡಿದ್ದೀನಿ. 4 ಎಕರೆ ಮೈಸೂರಲ್ಲಿ ಇದೆ ನಮ್ಗೆ. ಆಮೇಲೆ ಮೈಸೂರಲ್ಲಿ ನಮ್ದೊಂದು ಅಸೋಸಿಯೇಷನ್ ಇದೆ. ಪ್ರತಿ ಭಾನುವಾರ ಸಖತ್ ಸೊಪ್ಪು ಅಂತ ಹೇಳಿ ಒಂದು ಮಾರ್ಕೆಟ್ ಇದೆ ವಿಜಯನಗರ. ಸಖತ್ ಸೊಪ್ಪು, ಸೊಪ್ಪು ಅಂತೇಳಿ ವಿಜಯನಗರದಲ್ಲಿ ಇದೆ.
ಸಖತ್
ಅದು ಮೂಡಾದವರು ಕಟ್ಟಿಕೊಟ್ಟಿರೋದು. ನಾವೆಲ್ಲರೂ ರೈತರು ಅಂದ್ರೆ ಈಗ IT ಇಂದ ಕನ್ವರ್ಟ್ ಆಗಿ ಎಲ್ಲ ಇದಕ್ ಬರ್ತಾ ಇದ್ದಾರೆ, ಫಾರ್ಮಿಂಗ್ ಬರ್ತಾ ಇದಾರಲ್ವಾ, ಆ ತರ ಅಂತವ್ರೆಲ್ಲ ಕೂಡಿ ಒಂದು ಅಸೋಸಿಯೇಷನ್ ಮಾಡ್ಕೊಂಡ್ಬಿಟ್ಟು ನಾವು ಪ್ರತಿ ಭಾನುವಾರ ಬೆಳಿಗ್ಗೆ 6 ಗಂಟೆಯಿಂದ 11 ಗಂಟೆವರೆಗೆ ಅಲ್ಲಿ ಎಲ್ಲ ನಾವ್ ಏನ್ ಬೆಳೆದಿರ್ತೀವಿ, ಸ್ವಲ್ಪ ಒಂದೇ ಕಟ್ಟು ಕೊತ್ತಂಬರಿನ ಇರ್ಬೋದು, ಒಂದ್ ಕಟ್ಟು ಕರಿಬೇವು ಇರ್ಬೋದು, ಏನೇ ಇರ್ಲಿ, ಅಂದ್ರೆ ಮಾರ್ಕೆಟ್ನಿಂದ ಯಾವ್ದು ತರಲ್ಲ. ನಮ್ಮಲ್ಲಿ ಇರೋದು ಕ್ವಾಂಟಿಟಿ 1 kg half kg ಅದನ್ನೇ ಕೊಡ್ತೀವಿ ನಾವು ಜನರಿಗೆ. ಆ ತರ ಮಾಡಿ ಒಂದು ಅಸೋಸಿಯೇಷನ್ ಮಾಡ್ಕೊಂಡಿದೀವಿ.
ಈಗ ಮಾವು ಬೆಳೆಗಳಿಗೆ ಏನೇನ್ ಹಾಕ್ತೀರಾ ನೀವು?
ನಾವು ಮಾವು ಬೆಳೆಗೆ ಶಗಣಿ ಗೊಬ್ಬರ ಬಿಟ್ರೆ ಆಮೇಲೆ ಒಣಗಿದ ಎಲೆಗಳು ಇರುತ್ತಲ್ಲ, ಅದನ್ನ ಗೊಬ್ಬರ ಮಾಡಿ ಎರೆಹುಳ ಗೊಬ್ಬರನ ನಾವೇ ಮಾಡ್ತೀವಿ ತೋಟದಲ್ಲಿ.
ಈಗ ತೋಟದಲ್ಲಿ ಬಿದ್ದಿರೋ ಕೃಷಿ ತ್ಯಾಜ್ಯನೇ ನೀವು ಗೊಬ್ಬರ ಮಾಡ್ತೀರಿ?
ನಾವು ಹೊರಗಡೆಯಿಂದ ತರೋದೇ ಇಲ್ಲ. ಒಣಗಿದ ಎಲೆಗಳು, ಆಮೇಲೆ ಇದು ಕಳೆ ಬಂದ್ರೆ ಏನ್ ಮಾಡ್ತೀವಿ, ಬ್ರಷ್ ಕಟರ್ನಿಂದ ಹೊಡೆದು ಅದನ್ನ ಅಲ್ಲೇ ಬಿಟ್ಟು ಬಿಡ್ತೀವಿ ನಾವು. ಅದನ್ನ ಆಮೇಲೆ ಉಳಿಸ್ಬಿಡ್ತೀವಿ.
ಅತಿಯಾದ ಉಳುಮೆ ಮಾಡಲ್ಲ ಹಂಗಾದ್ರೆ, ಲೈಟ್ ಆಗಿ ಉಳುಮೆ ಮಾಡ್ತೀವಿ.
ಲೈಟಾಗಿ ಉಳುಮೆ ಮಾಡ್ತೀವಿ. ಅಂದ್ರೆ ಇದು ಮಣ್ಣಲ್ಲಿ ಅದು ಮಿಕ್ಸ್ ಆಗ್ಬೇಕಲ್ವಾ,
ಮಲ್ಚ್ ಆಗ್ಬೇಕು, ಮಲ್ಚ್
ಆಗ್ಬೇಕಲ್ಲ. ಮಲ್ಚ್ ಆದಾಗನೇ ನಿಮಗೆ ಗೊಬ್ಬರ ಆಗತ್ತ. ಆಮೇಲೆ ಇನ್ನೊಂದ್ ಏನ್ ಮಾಡ್ತೀವಿ, ಹಸಿರೆಲೆ ಗೊಬ್ಬರ ಮಾಡ್ತೀವಿ. ಪ್ರತಿ ವರ್ಷ ಏನ್ ಮಾಡ್ತೀವಿ, ಮನ್ಸೂನ್ ಸ್ಟಾರ್ಟ್ ಆಗೋಕ್ಕಿಂತ ಮೊದ್ಲು ಅಲಸಂದಿ, ಸೆಣಬು, ಹುರುಳಿ ಮೂರು ಹಾಕಿ ಬಿತ್ತಿ ಬಿಡ್ತೀವಿ ಮೇಡಮ್. ಬಿತ್ತಿ ಬಿಟ್ಟು ಅದು ಸಣ್ಣ ಹೂ ಬಂದ ತಕ್ಷಣ ಮತ್ತೆ ಉಳಿಸ್ಬಿಡ್ತೀವಿ ಅದನ್ನ. ಅಲ್ಲೇ ಟನ್ ಗಟ್ಲೆ ಗೊಬ್ಬರ ಆಗಿ ಹೋಗ್ಬಿಡ್ತೈತಿ. ನಾವ್ ಅದ್ರದ್ದು ಏನು ಇಳುವರಿನೇ ತಗೊಳಲ್ಲ. ಅದು ತನ್ನಷ್ಟಕ್ಕೆ ತಾನೇ ಗೊಬ್ಬರ ಆಗಿ ಅದರಲ್ಲೇನೆ ನಮಗೆ
ಅದು ಪ್ರಮುಖ ಬೆಳೆ ಗೊಬ್ಬರ ಕೊಡುತ್ತಲ್ಲ.
ಹಾ, ಇದಕ್ಕೆ ಕೊಡುತ್ತ ಪೊಟ್ಯಾಶು ಏನ್ ಬೇಕಲ್ವಾ, NPK ಬೇಕಲ್ವಾ ಇದಕ್ಕೆ, ಅದು ಅದೇ ಒದಗಿಸ್ಬಿಡ್ತೈತೆ.
ಅಪ್ಪನಂತ NPK ಸಿಗುತ್ತೆ.
ಈಗ ಬಂದ್ಬಿಡತ್ತೆ ಹಸಿರೆಲೆ ಗೊಬ್ಬರ. ಮಳೆ ಇರೋದ್ರಿಂದ ಕೊಳತು ಅದೇ ಗೊಬ್ಬರ ಆಗಿ ಇದಕ್ಕೆ ಯಾವ್ದು ಬೇಕೋ ಅದನ್ನ ತನ್ನಷ್ಟಕ್ಕೆ ತಾನೇ ಹೇರ್ಕೊಂಡು ಎಲ್ಲ ಸಮೃದ್ಧಿಯಾಗಿ ಬೆಳೀತದ ನೋಡಿ. ನಾವ್ ಏನು ಹಾಕಿಲ್ಲ ಇದಕ್ಕೆ. ಜನ ಏನ್ ತಿಳ್ಕೊಳ್ತಾರ ಗೊತ್ತಾ, ಇದಕ್ಕೆ ನೀವು ಕಲರ್ ಬಂದಿಲ್ಲ ಅಂತ ಹೇಳ್ತಾರ. ಕಲರ್ ಬಂದ್ರೆ ಏನಾಗತ್ತೆ, ಕಲರ್ ಬರ್ಲಿಕ್ಕೂ ಔಷಧಿಗಳದಾವ. ನ್ಯಾಚುರಲ್ ಬೆಳೆಯೋದೇ ಬೇರೆ, ಕಲರ್ ಬರ್ಲಿಕ್ಕೆ. ಈಗ ನಾನು ಇದನ್ನ ಮಾರಾಟಕ್ಕೆ ಹೋದ್ರೆ ಕಲರ್ ಇಲ್ಲ ತಗೊಳಲ್ಲ ಅಂತ ಹೇಳ್ತಾರೆ.
ಹಾ,
ಕಲರ್ ಇದ್ರೆ ಮಾತ್ರ ತಗೊಳ್ತಾರೆ. ಅಂದ್ರೆ ಜನರಿಗೇನು ಒಂಥರ ಆಕರ್ಷಣೆ ಆಗ್ಬೇಕು.
ಆಕರ್ಷಣೆ. ಹಾ.
ಆದ್ರೆ ಈ ಜನರಿಗೆ ಆಕರ್ಷಣೆಯಿಂದ ಆರೋಗ್ಯ ಹಾಳಾಗ್ತಾ ಇದೆ.
ಹ್ಮ್ ಹ್ಮ್
ಇದು ನೋಡಿ ಫುಲ್ ಗ್ರೀನ್ರಿ ಇರೋದ್ರಿಂದ ಗ್ರೀನ್ ತಿಂದಾಗನ ವೆಜಿಟೇಬಲ್ಸ್, ಗ್ರೀನ್ ವೆಜಿಟೇಬಲ್ಸ್ ತಿನ್ರಿ ಅಂತಾರಲ್ವಾ, ಅದನ್ನ ತಿಂದಾಗ ಮಾತ್ರ ನಾವು ಹೆಲ್ದಿ ಆಗಿರ್ತೀವಿ.
ಹ್ಮ್ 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 ಹ್ಮ್
ಅದರ್ವೈಸ್ ಈಗ ನಾನು ಮಾರ್ಕೆಟ್ ತಗೊಂಡು ಹೋದ್ರೆ ಇದನ್ನ ತಗೊಳ್ಳೋದೇ ಇಲ್ಲ.
ಹ್ಮ್ ಹ್ಮ್
ಅದಕ್ಕೆ ನನಗೆ ಒಂದು ಇಲ್ಲಿ ಈ ವೇದಿಕೆ ಮಾಡಿ ಕೊಟ್ಟಿದ್ದಾರಲ್ಲ ರೈತ ಸಂಘದವರು, ನಾನು ಅಲ್ಲೆಲ್ಲ ಕಡೆನೂ ಹೋಗಿ ಪಾರ್ಟಿಸಿಪೇಟ್ ಮಾಡಿ ಭಾಗವಹಿಸಿ ನನ್ನ ಅನಿಸಿಕೆಗಳನ್ನೆಲ್ಲ ಹೇಳ್ತೀನಿ.
ಹಾ ಹಾ. ಓಕೆ, ಈಗ ಮಧ್ಯವರ್ತಿಗಳ ಇದ್ರಲ್ಲಿಂದ ರೈತರಿಗೆ ಸಾಕಷ್ಟು ಸಂಕಷ್ಟ ಎದುರಾಗ್ತಾ ಇದೆ.
ಹೌದು,
ಸೊ ಈ ಸಂದರ್ಭದಲ್ಲಿ ರೈತ ಸಂತೆ ಅಂತ ನಿರ್ಮಾಣ ಮಾಡಿದ್ರಲ್ಲ, ಇದ್ರ ಬಗ್ಗೆ ಏನ್ ಹೇಳ್ತೀರಿ?
ನಾನು ಅದನ್ನ ಹೇಳೋದು, ಇದು ಒಳ್ಳೆ ಒಂದು ವೇದಿಕೆ ಪ್ಲಾಟ್ಫಾರ್ಮ್ ಮಾಡಿದ್ದಾರೆ ಇದನ್ನ.
ಹಾ ಹಾ ಹಾ.
ಯಾಕಂದ್ರೆ ರೈತರಿಗೆ ನಾವ್ ಇದನ್ನ ಮಾರ್ಲಿಕ್ಕೆ ಹೋದ್ರೆ ಮೇಡಮ್ ಅಲ್ಲಿ ಏನ್ ಮಾಡ್ತಾರೆ ಗೊತ್ತಾ, ನಿಮ್ದು ನಾವು ತಗೊಂಡ್ ಹೋದ ತಕ್ಷಣನೇ ಕಲರ್ ಇಲ್ಲ, ಇದನ್ನ 10 ರೂಪಾಯಿ ಕೊಡಿ, ಆ ತರ ನಮ್ಮನ್ನು ಒಂಥರ ಹಿಪ್ನೋಟಿಸಮ್ ಮಾಡ್ಬಿಡ್ತಾರ ಅವ್ರು.
ಹ್ಮ್
ಅಂದ್ರೆ ನಾವೀಗ ಅಷ್ಟು ಬೆಲೆ ಕೊಟ್ಟು ಟ್ರಾನ್ಸ್ಪೋರ್ಟ್ ಮಾಡ್ಕೊಂಡು ತಗೊಂಡ್ ಹೋಗಿರ್ತೀವಿ, ಆ ಕಡೆ ಬಿಸಾಕು ಹೋಗಂಗಿಲ್ಲ.
ಹ್ಮ್
ಅವ್ರು ಹೇಳಿದ ರೇಟಿಗೆ ನಾವು ಕೊಟ್ಟು ಬಂದ್ಬಿಡ್ಬೇಕು ಮಧ್ಯವರ್ತಿಗಳಿಗೆ. ಆ ಮಟ್ಟಕ್ಕೆ ಬರುತ್ತೆ.
ಹ್ಮ್ ಹ್ಮ್.
ಇದು ನಾವೇ ತಗೊಂಡ್ ಹೋದ್ರು ನಮ್ಗೆ ಎಷ್ಟೇ ಬಂದ್ರು ನಾವು ಬೆಳೆದಿದ್ದು ನಮ್ಗೊಂದು ಬೆಲೆ ಬಂತಲ್ಲ ಅಂತ ಒಂದು ಖುಷಿ ಇರತ್ತ ನಮಗೆ.
ಸಂತಸ ಇರುತ್ತೆ. ಹಾ.
ಕಡಿಮೆನೇ ಬರ್ಲಿ ಹೆಚ್ಚಿಗೆ ಬರ್ಲಿ ಅಷ್ಟೇ, ಅಷ್ಟಕ್ಕಷ್ಟೇ ಇರತ್ತೆ ಇದು.
ಹ್ಮ್ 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 ಹ್ಮ್
ಮೇಲೇನೂ ಹೋಗ್ಲಿಕ್ಕಾಗಲ್ಲ, ಕೆಳಗೂ ಬರಕ್ಕಾಗಲ್ಲ ಆ ತರದ್.
ಹ್ಮ್ ಹ್ಮ್
ಯಾಕಂದ್ರೆ ಅಷ್ಟೊತ್ತಿಗೆ ಹಂಗ್ ರೇಟ್ ಸಿಕ್ಕಿದ್ರೆ ರೈತರೆಲ್ಲಾರು ಆಡಿ ಕಾರ್ ತಗೊಂಡ್ ಅಡ್ಡಾಡ್ಬೋದಾಗಿತ್ತು.
ಹ್ಮ್
ಏನೇ ಬರ್ಲಿ, ನಾನ್ ಬೆಳೆದಿದ್ದೀನಿ, ನನ್ ರೇಟ್ ನನಗ್ ಬಂದಿದೆ, ಅದೇ ಖುಷಿ ನನ್ಗೆ. ಇನ್ನೊಬ್ರಿಗೆ ಹೋಗ್ಲಿಲ್ಲಲ್ಲ, ಮಧ್ಯದನ್ನೋನ್ಗೆ ರೇಟೇ ಹೋಗ್ಲಿಲ್ಲಲ್ಲ,
ಹ್ಮ್ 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 ಹ್ಮ್. ಸರಿ, ಈಗ ಗ್ರಾಹಕರಿಗೆ ಸಾವಯವ ಕೃಷಿಯಲ್ಲಿ ಬೆಳೆದಿರೋದ್ರ ಬಗ್ಗೆ ಈ ಸಂತೆಯಲ್ಲಿ ಯಾವ ರೀತಿ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ?
ಅದು ಒಂದು ಖುಷಿ ನನಗೆ. ಅವರಿಗೆ ಎಲ್ಲಾರ್ಗೂ ಗೊತ್ತಿದೆ ಮೇಡಮ್. ಎಸ್ಪೆಷಲಿ ನೋಡಿ, ಈಗ ನೋಡಿ ಮೇಡಮ್, ಇದು ಎಕ್ಸಾಂಪಲ್ ನಿಮ್ಗೆ ಹುಳು ಆಗಿದೆ ಅಂತ ಹೇಳಿ ಬಿಟ್ಟು ಹೋಗ್ಬಿಡ್ತಾರೆ ಇದನ್ನ.
ಓಕೆ ಮೇಡಮ್, ಕಂಟಿನ್ಯೂ ಮೇಡಮ್. ಹ್ಮ್ ಹ್ಮ್ ಹ್ಮ್.
ಇದನ್ನ ಸಾಯಿಸ್ಲಿಕ್ಕೆ ನಾನು ಬೇಕಾದಂಗೆ ಔಷಧಿ ಉಪಯೋಗ ಮಾಡಬಹುದಾಗಿತ್ತು, ಮಾಡ್ಲಿಲ್ಲ ನಾನು ಇದಕ್ಕೆ.
ಓಕೆ. ಹಾ ಹಾ.
ಗೊತ್ತಾಯ್ತಲ್ವಾ? ಈಗ ಹುಳ ಸಾಯಿಸ್ಬಿಟ್ರೆ ನಾನು ಸತ್ತೋಗ್ಬಿಡ್ತೀನಿ, ನಿಜ ಅಲ್ವಾ?
ಓಕೆ.
ಈಗ ಇದು ನಾನು ಸಾಯಿಸ್ಲಿಲ್ಲ, ಅದು ಎಷ್ಟಿರತ್ತೆ ಅಷ್ಟು ತಿಂದ್ಬಿಟ್ಟು ಹೋಗ್ಬಿಟ್ಟಿರತ್ತ ಮೇಡಮ್.
ಹ್ಮ್ ಹ್ಮ್
ಈಗ ಇದಿಷ್ಟು ತೆಗೆದು ಬಿಟ್ರೆ ನಿಮಗೆ ಯಾವುದೇ ತರದ್ ಏನೂ ಇರಲ್ಲ ಇದರಲ್ಲಿ, ಔಷಧ ಕಂಟೆಂಟೇ ಇರಲ್ಲ ಇದರಲ್ಲಿ, ನಿಜ ಅಲ್ವಾ?
ಹ್ಮ್. ಖಂಡಿತ. ಅಂದ್ರೆ ಈಗ ಇಷ್ಟು ಭಾಗಕ್ಕೆ ಹುಳ ಬಂದಿರತ್ತಾಯ್ತಾ, ನಮ್ ರೈತರು ಏನ್ ಮಾಡ್ಬಿಡ್ತಾರೆ ಅಂತಂದ್ರೆ ಬೇರೆ ಅವರು ಈ ಕೆಮಿಕಲ್ ನ ಇಂಜೆಕ್ಟ್ ಮಾಡಿದಾಗ ಇದು ಪೂರ್ತಿ ಹಣ್ಣೆ ವಿಷ ಆಗ್ಬಿಡತ್ತೆ.
ಹಾ, ಅಷ್ಟೇ. ಔಷಧ ಮಾಡು
ಸೊ ನೀ ಇದಿಷ್ಟು ಭಾಗನ ಕೊಯ್ದು ಬಿಸಾಕ್ಬಿಡಿ ಅಂತ ನೀವು ಹೇಳ್ತಿದ್ದೀರ.
ಇದು ಹೇಳ್ತಾ ಇರೋದು ಅಂದ್ರೆ ಫುಲ್ ಇದು ಪ್ಯೂರ್ ಆಗಿರತ್ತ ಅವಾಗ, ಯಾವುದೇ ತರದ ಏನು ಅಡಲ್ಟ್ರೇಷನ್ ಇರಲ್ಲ ಇದರಲ್ಲಿ.
ಹಾ ಹಾ ಹಾ
ಇದು ಸುಮ್ನೆ ನೋಡ್ಲಿಕ್ಕೆ ನಿಮಗೆ ಹುಳ ಅಂತೀರಾ, ಇದಿಷ್ಟು ನಾನು ಕಟ್ ಮಾಡಿ ತೋರಿಸ್ತೀನಿ ಬೇಕಾದ್ರೆ ನಿಮಗೆ.
ಹಾ
ಇಷ್ಟು ಪೋರ್ಷನ್ ಹೋಗತ್ತೆ ಬಿಟ್ರೆ ಇದ್ರಲ್ಲಿ ಯಾವುದೇ ತರದ ಅಡಲ್ಟ್ರೇಷನ್ ಇರಲ್ಲ.
ಹಾ ಹಾ ಹಾ
ಈಗ ನಿಮ್ಗೆ ಅಲ್ಲಿ ಚೆನ್ನಾಗಿರೋದು ಇರತ್ತಾ?
ಹಾ
ಈಗ ಚೆನ್ನಾಗಿದ್ದಾಗ ಕಲರ್ ಇದ್ದಾಗ ನಿಮ್ಗೆ ಏನ್ ಅನ್ಸುತ್ತ, ಒಳ್ಳೆ ಅನ್ಸತ್ತ, ಆದ್ರ ಅದು ಇರಲ್ಲ.
ಹಾ ಹಾ ಹಾ. <laughs> ಅಂದ್ರೆ ಇದು ಕೆಮಿಕಲ್ ನ ಇಂಜೆಕ್ಟ್ ಮಾಡಿ ಅಟ್ರಾಕ್ಟ್ ಮಾಡ್ತಾರ ಅವ್ರು.
ನಾನು ಎಕ್ಸಾಂಪಲ್ ಕೊಡ್ತಾ ಇರೋದು. ಈಗ ನೋಡಿ, ಇದನ್ನ ಸಾಯಿಸ್ಲಿಕ್ಕೆ ನಾ ಔಷಧ ಹೊಡೆದಿದ್ದನ್ನ ಚೆನ್ನಾಗ್ ಮಾಡ್ಬೋದಾಗಿತ್ತಲ್ವಾ?
ಹ್ಮ್, ಹೌದು.
ಇದಕ್ ನಾ ಔಷಧ ಹೊಡೆದಿದ್ರೆ ಇದು ಚೆನ್ನಾಗ್ ಬೆಳೀತಿತ್ತು, ನಾನ್ ಬೆಳಿಲಿಕ್ಕೆ ಕೊಡ್ಲಿಲ್ಲ ಅದನ್ನ.
ಹ್ಮ್ ಹ್ಮ್ ಹ್ಮ್
ಅದೇ ಇದ್ರದ್ದು ಇಂಪ್ಯಾಕ್ಟ್. ನೀವೆಲ್ಲ ಏನ್ ಮಾಡ್ತೀರಾ, ಇದು ಹುಳ ತಿಂದಿದೆ ಅಂತ ಹೇಳ್ತೀರಾ.
ಹ್ಮ್
ಈಗ ಹುಳ ತಿನ್ಬಾರ್ದು ಅಂತೇಳಿ ನಾ ಔಷಧ ಹೊಡೆದ್ ಬಿಟ್ರೆ ಇದಿಷ್ಟು ಔಷಧ ಹೋಗ್ಬಿಡತ್ತೆ ಇದ್ರಲ್ಲಿ.
ಹೋಗುತ್ತೆ. ರೈತ ಬಾಂಧವರೇ, ಹುಳ ಇದೆ ಅಂದ ತಕ್ಷಣ ಅದಕ್ಕೊಂದು ಏನೋ ಒಂದು ಕೆಮಿಕಲ್ ಇಂಜೆಕ್ಟ್ ಮಾಡಿ ಹುಳ ಸಾಯಿಸೋ ಒಂದು ಪ್ರಯತ್ನ ಮಾಡ್ತಿರ್ತಾರೆ. ಹುಳ ಸಾಯೋದ್ರ ಜೊತೆಗೆ ಅದು ಇಡೀ ಪೂರ್ತಿಯಾಗಿರೋ ಆ ಹಣ್ಣೆ ಸತ್ ಹೋಗ್ಬಿಟ್ಟಿರುತ್ತೆ, ಅಂತಂದ್ರೆ ವಿಷ ಹೊಕ್ಕಿರುತ್ತಲ್ಲ. ಸೊ ಈಗ ಮೇಡಮ್ ನಮ್ಗೆ ಪ್ರಾಯೋಗಿಕವಾಗಿ ತೋರಿಸಿದ್ದಾರೆ. ಸೊ ಆ ಭಾಗನ ನಾನು ಕಟ್ ಮಾಡ್ಬಿಟ್ರೆ ಉಳಿದಿರೋ ಭಾಗ ಎಲ್ಲವೂ ಕೂಡ ಚೆನ್ನಾಗೇ ಇರುತ್ತೆ. ಸೊ ಹೀಗಾಗಿ ನಾನು ಯಾವುದೇ ರೀತಿಯಾದಂತ ಕೆಮಿಕಲ್ ಇಂಜೆಕ್ಟ್ ಮಾಡಿಲ್ಲ, ಕಲರ್ಫುಲ್ ಬರಕ್ ನಾನು ಬಿಟ್ಟಿಲ್ಲ ಅಂತಂತ ಹೇಳಿ.
ನೋಡಿ ಇಲ್ಲಿ ನೋಡಿ, ಇದಿಷ್ಟೇ ಹುಳ ತಿಂದಿದೆ ಅಲ್ವಾ? ಇಲ್ಲಿ ಎಲ್ಲಿದೆ ನೋಡಿ,
ವಾವ್,
ಎಲ್ಲಿದೆ ನೋಡಿ ಹುಳ ಎಲ್ಲಾಗಿದೆ, ತಿಂದಿದೆ?
ಹಾ, ಇಲ್ಲ, ಹಾ
ತಿಂದಿಲ್ಲ. ನಾನು ಇದನ್ನ ಸಾಯಿಸ್ಲಿಕ್ಕೆ ಇಷ್ಟಕ್ಕೂ ಔಷಧ ಹೊಡೆದ್ ಬಿಟ್ರೆ ಈ ಸಣ್ಣ ಪೋರ್ಷನ್ ಇದು ಏನೂ ಆಗಿರಲ್ಲ.
ಹಾ ಹ್ಮ್ ಹ್ಮ್
ಎಲ್ಲಿದೆ ನೋಡಿ, ಇಷ್ಟೇ.
ಹಾ ಹಾ
ಎಲ್ಲಿದೆ? ಏನೂ ಇಲ್ಲ ಇದರಲ್ಲಿ.
ರೈಟ್, ಖಂಡಿತ.
ನಿಜಾನಾ?
ಹಾ ಹ್ಮ್
ನೋಡಿ ಎಲ್ಲಿದೆ ಹುಳ, ಎಲ್ಲಿದೆ ನೋಡಿ, ನೀವು ತೋರಿಸಿರೋದು ಇದು ಇಲ್ಲೇ ಇತ್ತಲ್ವಾ?
ಹ್ಮ್ ಇದಿಷ್ಟಕ್ಕೋಸ್ಕರ ಇಡೀ ಹಣ್ಣನ್ನ ಹಾಳು ಮಾಡ್ತಾರೆ ಅಂತ.
ಹಾ, ಹಾಳು ಮಾಡ್ತಾರೆ. ಇಷ್ಟು ಈ ಪೀಸ್ಗೋಸ್ಕರ ತುಂಬಾ ಔಷಧಿ ಹೊಡೆದ್ ಬಿಡ್ತಾರೆ, ಚೆನ್ನಾಗ್ ಬಂದ್ಬಿಡತ್ತದು ನೋಡ್ಲಿಕ್ಕೆ.
ಹ್ಮ್ ಹ್ಮ್ ಹ್ಮ್
ಈಗ ನೋಡಿ ಎಷ್ಟು ಕಲರ್ಫುಲ್ ಆಗಿ ಎಷ್ಟು ಹೇಗಿದೆ ನೋಡಿ.
ಹ್ಮ್ ಹ್ಮ್
ಏನೂ ಹೊಡೆದಿಲ್ಲ ಇದಕ್ಕೆ ನಾನು.
ರೈಟ್, ಒಳ್ಳೆ ಮಾಹಿತಿ, ಒಳ್ಳೆ ಸಂದೇಶ ನಿಮ್ಮಿಂದ.
ಕರೆಕ್ಟಾ? ಹಾ ನೋಡಿ, ಇದು ಹುಳ ಅಂತ ಹೇಳಿ ಬಿಟ್ಟು ಹೋಗ್ತಾರೆ. ಇದನ್ನ ನಾನು ಯಾಕೆ ಇಟ್ಟಿದ್ದೀನಿ ನಿಮ್ಗೆ, ಹುಳ ಹತ್ತಿದೆ ಅಂತ ಹೇಳಿ ಬಿಟ್ಟು ಹೋಗ್ತಾರ.
ಹಾ
ಹುಳ ಹತ್ತಿದ ಪೋರ್ಷನ್ ಅಷ್ಟು ತೆಗೆದ್ ಬಿಸಾಕ್ಬಿಟ್ರೆ ಇದು ಫುಲ್ ಪ್ಯೂರ್ ಇರತ್ತೆ ನಿಮ್ಗೆ.
ಹಾ ಹಾ
ನೀವು ಇದು ಫುಲ್ ಚೆನ್ನಾಗಿದೆ, ಹುಳ ತಿಂದಿಲ್ಲ ಅಂತ ತಗೊಂಡ್ ಹೋದ್ರೆ ಫುಲ್ ಔಷಧಿ ಇರತ್ತೆ ಅದರಲ್ಲಿ.
ಹಾ ಹಾ Okay okay madam, thank you so much ನಮ್ ಜೊತೆ ಇಷ್ಟೆಲ್ಲ ಮಾಹಿತಿನ ಹಂಚ್ಕೊಂಡು ಪ್ರಾಯೋಗಿಕವಾಗಿಯೂ ಕೂಡ ತೋರಿಸ್ಕೊಟ್ಟಿದ್ದಕ್ಕೆ.
ಅದೇ ಡಿಫ್ರೆನ್ಸ್ ಆಗಿರೋದು.
ನೋಡಿದ್ರಲ್ಲ ರೈತ ಬಾಂಧವರೇ, ಬಲು ಆಕರ್ಷಣೀಯವಾಗಿ ದೊಡ್ಡ ದೊಡ್ಡ ಸೈಜ್ ಅಲ್ಲಿ ನಮಗೆ ಕುಂಬಳಕಾಯಿ ಸಿಗ್ತಾ ಇದೆ, ಇನ್ನೊಂದು ಯಾವ್ದೋ ಒಂದು ತರಕಾರಿ ಸಿಗ್ತಾ ಇದೆ ಅಂತ ಹೇಳಿ ಮಾರು ಹೋಗ್ಲಿಕ್ಕೆ ಹೋಗ್ಬೇಡಿ. ನೋಡಿ, ಯಾವ ಜಾಗದಲ್ಲಿ ಅದೊಂದು ಹುಳ ಆಗ್ಲಿ ಏನೋ ಒಂದು ಇನ್ಸೆಕ್ಟ್ ಬಂದ್ ಕೂತಿದೆ ಅಂತಂದ್ರೆ ಅದನ್ನ ಇವ್ರು ಬಿಟ್ಟು ಬಿಟ್ಟಿದ್ದಾರೆ. ಅದ್ರ ಬಗ್ಗೆ ಇವ್ರು ತಲೆ ಕೆಡ್ಸ್ಕೊಂಡಿಲ್ಲ. ಯಾವ್ದೋ ಒಂದು ಕೆಮಿಕಲ್ ಇಂಜೆಕ್ಟ್ ಮಾಡೋದಾಗಿರ್ಬೋದು, ಕಲರ್ ಬರ್ಲಿ ಅನ್ನೋ ಒಂದು ಇಂಜೆಕ್ಟ್ ಮಾಡೋದು, ಅದ್ ಯಾವ್ದನ್ನು ಕೂಡ ಮಾಡದೆ ಆ ಇಡೀ ಹಣ್ಣನ್ನ ಅವರು ಸಾಯಿಸದೆ ವಿಷ ಹಾಕದೆ ಕೈ ಬಿಟ್ಟಿದ್ದಕ್ಕೆ ಅವರು ಪ್ರಾಯೋಗಿಕವಾಗಿ ಕೂಡ ತೋರಿಸಿದ್ರು, ಸಕ್ಸಸ್ಫುಲ್ ಆಯ್ತದು. ಅಂದ್ರೆ ಅದೇನಿತ್ತು ಆ ಪೋರ್ಷನ್ ಮಾತ್ರ ಹುಳ ಇತ್ತು, ಮಿಕ್ಕಿರೋ ಅಂತದ್ದೆಲ್ಲವೂ ಕೂಡ ಹಣ್ಣು ಚೆನ್ನಾಗೇ ಇತ್ತು. ಸೊ ಗ್ರಾಹಕರು ಇದ್ರ ಬಗ್ಗೆ ಅರಿವನ್ನ ಮೂಡಿಸ್ಕೊಳ್ಳೋ ಅನಿವಾರ್ಯ.